Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ ಫ್ರೆಂಡ್ಸ್? ನಾನಂತೂ ಸೂಪರ್ ಡೂಪರ್ ಆಗಿ ರೆಡಿ ಆಗ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತು ಷಷ್ಠಿ ಇರೋದ್ರಿಂದ ಬೆಳಗ್ಗೆನೆ ಪೂಜೆ ಮಾಡಬೇಕಾಗಿತ್ತು, ಆಗ್ಲಿಲ್ಲ ಫ್ರೆಂಡ್ಸ್. ತರ ನೆನ್ನೆ ಒಂದು ಗಂಟೆ ರಾತ್ರಿಗೆ ಮಲ್ಕೊಂಡು ಅದೇ ಮೀನು ತಿನ್ಬಿಟ್ಟು ಎದ್ದಿದ್ದು ಲೇಟು, ಎಲ್ಲ ಗಡಿಬಿಡಿ ಆಗೋಯ್ತು ಫ್ರೆಂಡ್ಸ್. ಇವತ್ತು ಕನ್ಫ್ಯೂಸ್ ಆಗೋಯ್ತು. ಒಂದಿನ ಲೇಟಾಗಿ ಎದ್ರೆ ಇಲ್ಲ ಸರಿಯಾಗಿ ನಿದ್ದೆ ಆಗಲಿಲ್ಲ ಅಂದರೆ ಅವತ್ತಿಂದ ಪ್ಲಾನ್ ಎಲ್ಲ ಮುಗ್ದಂಗೆ ನಂದು ಕತೆ. ಅದಕ್ಕೆ ಸಂಜೆ ಪೂಜೆನೇ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಈಗ ರೆಡಿ ಆಗ್ತಾ ಇದ್ದೀನಿ. ಈಗ ಸಂಜೆ ಪೂಜೆ ಮಾಡ್ಬೇಕಂದ್ರೆ ನಮ್ಮ ಈ ಅಮೆಝಾನ್ ಫಾರೆಸ್ಟ್ಗೆ ಒಂದು ಸ್ವಲ್ಪ ಗೊಬ್ಬರ ಅದು ಇದು ಹಾಕ್ಬೇಕಲ್ಲ ಫ್ರೆಂಡ್ಸ್, ಅದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹೇರ್ ಪ್ಯಾಕ್ ಹಾಕೋಣ ಅಂತ ಅಂದ್ಬಿಟ್ಟು. ಇದು ಸ್ಪೆಷಲ್ ಫ್ರೆಂಡ್ಸ್, ನನ್ನ ಲೈಫಲ್ಲಿ ಇದು ಫಸ್ಟ್ ಟೈಮ್ ಆಗ್ತಿರೋದು. ತುಂಬ ಜನ ಹೆಣ್ಮಕ್ಳು ಇದನ್ನ ಹಾಕ್ತಾರೆ, ನಾನು ಛೀ ವ್ಯಾ ಅಂತ ಅನ್ಕೋತಾ ಇದ್ದೆ, ಆದರೆ ಇದು ಬೆಸ್ಟ್ ರಿಸಲ್ಟ್ ಕೊಡ್ತಿತ್ತಂತೆ. ಅದೇನು ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್.
ಊರಿಂದ ಕಿತ್ಕೊಂಡ್ಬಂದಿರೋ ಮೆಹಂದಿ ಸೊಪ್ಪಿತ್ತಲ್ಲ ಫ್ರೆಂಡ್ಸ್, ಅದನ್ನ ತೊಳೆದು ಜಾರ್ಗೆ ಹಾಕೊಂಡೆ. ಅದಕ್ಕೆ ಎಗ್ ವೈಟ್ ಹಾಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಸರ್ಪ್ರೈಸ್ ಆಗಿ ಶಾಕ್ ಆಗೈತಲ್ಲ, ನನಗೂ ಶಾಕ್ ಆಯಿತು ಫ್ರೆಂಡ್ಸ್. ಇದು ನಮ್ಮ ಸಬ್ಸ್ಕ್ರೈಬರ್ ಇನ್ಸ್ಟಾಗ್ರಾಮಲ್ಲಿ ನನಗೆ ಕೊಟ್ಟಿರೋ ಟಿಪ್ಪು, ಇದನ್ನ ಫಾಲೋ ಮಾಡಿ ಬೆಸ್ಟ್ ರಿಸಲ್ಟ್ ಸಿಗ್ತೈತೆ ಅಂತ. ಮತ್ತೆ ಮೆಂತೆ ಮತ್ತೆ ಎಗ್ ವೈಟು, ಮೆಂತೆ ಕಾಳು ನೆನೆಸ್ಬಿಟ್ಟು ಎಗ್ ವೈಟು ಹಾಕಿ ರುಬ್ಬಿಟ್ಟು ಹಾಕ್ಬೋದಂತೆ ಫ್ರೆಂಡ್ಸ್. ಇದಕ್ಕೊಂದು ಸ್ವಲ್ಪ ನೀರು ಹಾಕ್ಕೊಂಡು ನೀಟಾಗಿ ರುಬ್ಕೊಂಡ್ರೆ ನಮ್ಮ ಹೇರ್ ಪ್ಯಾಕ್ ರೆಡಿ.
ಇದೇ ಫ್ರೆಂಡ್ಸ್ ನೋಡಿ ಕಲರ್ ಹೆಂಗ್ ಕಾಣಿಸ್ತೈತೆ. ಆದ್ರೆ ಇದು ಮೆಹಂದಿಯಿಂದ ಹೇರ್ ಕಲರ್ ಏನು ಚೇಂಜ್ ಆಗಲ್ಲ ಫ್ರೆಂಡ್ಸ್. ಚೇಂಜ್ ಆದ್ರೆ ಒಂದು ಸ್ವಲ್ಪ ಕೆಂಚಕ್ಕಾಗ್ತೈತೆ, ಒಂದೆರಡು ದಿನ ಬಿಟ್ಟು ಸರಿ ಹೋಗ್ತೈತೆ. ನನಗೇನು ಕೂದಲು ಕಲರ್ ಚೇಂಜ್ ಮಾಡ್ಕೊಳ್ಳೋದು ಬೇಡ ಫ್ರೆಂಡ್ಸ್, ಹಿಂಗೆ ಇದ್ರೆ ಸಾಕು, black black black. Okay friends, ಈಗ ಹೇರ್ ಪ್ಯಾಕ್ ಹಚ್ಕೊಳ್ಳುವ. ನಾನು ಇದನ್ನು ರುಬ್ಬಿಟ್ಟಾಗ ಸುಡ್ತಾ ಇತ್ತು ಫ್ರೆಂಡ್ಸ್, ಬಿಸಿಲು ಬೇಸಿಗೆ ಥರ. ಇದು ಹಚ್ಕೊಳ್ಳೋ ಟೈಮ್ಗೆ ಯಾವಾಗಲೂ ಹಿಂಗೆ ಮೋಡೆಲ್ಲ ಮುಚ್ಕೋತೈತೆ, ತಲೆನೋವು ಹಿಡ್ಕೋತೈತೆ. ಹಾಂ, ಸಖತ್ತಾಗೈತೆ. ಓಕೆ ಫ್ರೆಂಡ್ಸ್, ಈ ಕಪ್ಪಿಗೆ ಎಲ್ಲ ಬಳ್ದಾಕೊಂಡು ಹಚ್ಕೋಬೇಕು. ಇದಕ್ಕೋಸ್ಕರ ಎಕ್ಸ್ಟ್ರಾ ಪಾತ್ರೆ ನಾನು ಬಳಸಲಾರೆ, ತೊಳೆಯಲಾರೆ. ಇದನ್ನ ಹಚ್ಕೊಳ್ಳೋಷ್ಟರಲ್ಲಿ ಕೈಯೆಲ್ಲ ಫುಲ್ ಕಲರ್ ಚೇಂಜ್ ಆಗ್ಬಿಟ್ಟಿರ್ತೈತೆ. ಮೊಟ್ಟೆ ಹಾಕ್ಬಿಟ್ಟು ರುಬ್ಬಿದ್ದೀನಿ ಫ್ರೆಂಡ್ಸ್. ಕರೆಕ್ಟ್ ಸ್ಮೆಲ್ಲು, ಮೊಟ್ಟೆ ಸ್ಮೆಲ್ ಗೊತ್ತಾಗ್ತಾನೆ ಇಲ್ಲ. ತಲೆಗೆ ಎಗ್ ವೈಟ್ ಹಚ್ಚಿದ್ರೆ ಕೂದಲು ಶೈನ್ ಬರ್ತಿತ್ತಂತೆ ಫ್ರೆಂಡ್ಸ್, ಸ್ಟ್ರಾಂಗ್ ಆಗ್ತಿತ್ತಂತೆ. ಹಿಂಗೆ ಸುಮಾರು ಜನ ಹೇಳೋದು ಕೇಳಿದ್ದೆ, ನೀನು ಟ್ರೈ ಮಾಡು ಮಾಡು ಅಂದರು. ಮೊಟ್ಟೆನಾ ವ್ಯಾ ಅಂತಿದ್ದೆ. ಫೈನಲಿ ನಾನು ಅದನ್ನು ಬಳಸುವ ಟೈಮ್ ಬಂದೇ ಬಿಡ್ತು ಫ್ರೆಂಡ್ಸ್. ಹಚ್ಕೊಳುವ ತಲೆಗೆ ತಂಪು ತಂಪಾದ ಹೇರ್ ಪ್ಯಾಕ್ ಇದು. ಮೆಂತೆ ನೆನೆಸ್ಬಿಟ್ಟು ಮೊಟ್ಟೆ ರುಬ್ಬಿಟ್ಟು ಹಚ್ಕೋತಾರೆ ಫ್ರೆಂಡ್ಸ್. ಸುಮಾರು ಜನ ಇಲ್ಲಿ ನೋಡಿದ್ದೀನಿ ಹೆಣ್ಮಕ್ಳು. ನಾನು ವ್ಯಾ ಅನ್ಕೋತಾ ಇದ್ದೆ ಇಷ್ಟು ವರ್ಷ, ನಾನೇ ಬಳಸುವಂಥ ಪರಿಸ್ಥಿತಿ ಬಂದ್ಬಿಡ್ತಾ. ಯಾರಿಗಾದ್ರೂ ಕಣ್ಣೂರಿ ಹೀಟು ಓವರ್ ಹೀಟ್ ಇರ್ತೈತಲ್ಲ ಫ್ರೆಂಡ್ಸ್, ಅವ್ರಿಗೆ ಮೆಹಂದಿ ಸೊಪ್ಪನ್ನ ತಲೆಗೆ ರುಬ್ಬಕೊಳ್ರಿ, ಬೆಸ್ಟು ಇದೇನೇನೆ. ಯಾವುದೇ ಹೇರ್ ಪ್ಯಾಕು ತಲೆಗೆ ಎಣ್ಣೆ ಹಚ್ಚಿದ್ರು ಫ್ರೆಂಡ್ಸ್, ಇಲ್ಲಿ ಕೂದಲು ತುದಿವರೆಗೂ ಹಚ್ಬೇಕು, ಅದೇ ಬೆಸ್ಟ್ ರಿಸಲ್ಟ್ ಸಿಗೋದು ನಮಗೆ. ತಲೆ ಮುಕ್ ಎಷ್ಟು ಮುಖ್ಯನೋ ಈ ತಲೆ ಕೂದಲು ತುದಿನೂ ಅಷ್ಟೇ ಮುಖ್ಯ. ಇಲ್ಲಿ ಕಲರ್ ಚೇಂಜ್ ಆದ್ರೆ ಅಸಹ್ಯ ಕಾಣಿಸ್ತೈತಲ್ಲ, ಅದಕ್ಕೆ. Tamu, you want hair pack? Yeah best hair pack. ಈ ಹೇರ್ ಪ್ಯಾಕ್ ಹಚ್ಕೋಬೇಕಂದ್ರೆ ಮೊದಲು ನಮ್ಮ ಹಳೇದು ಬಟ್ಟೆ ಹಾಕೋಬೇಕು ಫ್ರೆಂಡ್ಸ್. ನಾನು ಹೊಸದು ನೈಟಿನೇ ಹಾಕೋಬಿಟ್ಟಿದ್ದೀನಿ. ಇದು ಐದು ವರ್ಷ ಆಯಿತು ಈ ನೈಟಿ, ಆದರೆ ನನಗೆ ಹೊಸದೇ ಫ್ರೆಂಡ್ಸ್.
ಹರಿದೋಗಿ ಚಿಂದಿ ಆಗೋವರೆಗೂ ಅದು ಹೊಸ ಬಟ್ಟೆನೇ ನನಗೆ. ಇಲ್ಲಿ ತುದಿಲೆಲ್ಲ ಹಚ್ಕೋಬೇಕು ಫ್ರೆಂಡ್ಸ್, ಬುಡದಲ್ಲೆಲ್ಲ, ಆವಾಗಲೇ ನಮಗೆ ಬೆಸ್ಟ್ ರಿಸಲ್ಟ್ ಸಿಕ್ಕೋದು. ಇದು ನಮ್ಮ ಈ ವಾರದ ಹೇರ್ ಪ್ಯಾಕ್ ಫ್ರೆಂಡ್ಸ್, ಮೆಹಂದಿ ಮೊಟ್ಟೆ ಹೇರ್ ಪ್ಯಾಕು. ನೋಡೋಣ ನಾಳೆಗೆ ರಿಸಲ್ಟ್ ಗೊತ್ತಾಗ್ತಿತ್ತಿದು. ಇಲ್ಲಿ ಫ್ರೆಂಡ್ಸ್ ಎಷ್ಟು ಬೇಗ ಕಲರ್ ಚೇಂಜ್ ಆಗೋಯ್ತು, ಅರ್ಶಿನ ಕಲರ್ ಆಗೋಯ್ತು. ಓಕೆ ಫ್ರೆಂಡ್ಸ್, ಇವತ್ತು ಫುಲ್ ಡೇ ಏನೆಲ್ಲ ಆಗುತ್ತೋ ಅದೆಲ್ಲ ಶೇರ್ ಮಾಡ್ಕೊಳ್ತೀನಿ. ಹೊಸದಾಗಿ ಯಾರೆಲ್ಲ ವಿಡಿಯೋ ನೋಡ್ತೀರೋ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟ ಆಯ್ತು ಅಂದರೆ ಹಿಂದಿನ ವೀಡಿಯೋಸ್ ಎಲ್ಲ ನೋಡಿ ಲೈಕ್ ಮಾಡಿ, ಡೈಲಿ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತೀರ ಎಲ್ಲರಿಗೂ take so much friends. Okay friends, ಇವಾಗ ಮನೆ ಬಾಗಿಲೆಲ್ಲ ಒರೆಸ್ಬಿಟ್ಟು ಒಂದು ದೊಡ್ಡ rangoli ಹಾಕೋಣ ಬನ್ನಿ ಫ್ರೆಂಡ್ಸ್. ಮೊದಲು ನೀರು ಕಾಯಿಸಕ್ಕಾಕ್ಬೇಕು ಫ್ರೆಂಡ್ಸ್, ಆಮೇಲೆ ಎಲ್ಲ ಕೆಲಸ ಮಾಡ್ಸೋಕೆ ಅದಿರ್ತೈತೆ. ತಮ್ಮ ಬಾರ, ಸೌದಾಯಕ ಬರುವ ಬಾರೋ, ನಾನು ಬಾಗ್ಲಾಕೊಂಡು ಹೋಗ್ತೀನಿ ಬಾ. ನನ್ಗಂಗೆ ಭಯ ಹಾಕ್ಸ್ಬೇಕು ಫ್ರೆಂಡ್ಸ್. ಅತಳ ವಿತಳ ಸುತ್ತಳ ಪಾತಾಳ ಎಲ್ಲ ಸುತ್ತಿ ಒಂದೂವರೆ ಸೌದೆ ಹುಡುಕಿ ತರುವೆ ಫ್ರೆಂಡ್ಸ್ ನಾನೀಗ. ಸೊ ಇಷ್ಟೊಂದು ಕಾಡ್ ಥರ ಐತೆ ಫ್ರೆಂಡ್ಸ್ ಜಾಗ ಇಲ್ಲಿ, ಒಂದೂವರೆ ಸೌದೆ ಸಿಗ್ತಾ ಇಲ್ಲ, ಏನಾಯಿತು ಅಂತ. ರಾತ್ರಿ ಹೊತ್ತು ಸೌದೆ ಕಳ್ತನಕ್ಕೆ ಯಾರಾದರೂ ಬರ್ತಾವ್ರ? ನೀರು ಕಾಯಿಸಿ ಉಯ್ಕೊಳ್ಳೋದು ಇಡೀ ಏರಿಯಾದಲ್ಲೇ ನಾನು ಒಬ್ಳೆ ಅಂತ ಅನ್ಕೋತೀನಿ ಫ್ರೆಂಡ್ಸ್. ಎಲ್ಲರ ಹತ್ರ ಸಿಲಿಂಡ್ರು, ಹಾಂ ಏನದು ಗೀಸರು, ಹಾಂ ಗೀಸರ್ ಐತಲ್ಲ ಅದಕ್ಕೆ. ಏ ಟಾಮು, ವಾವ್ ಫ್ರೆಂಡ್ಸ್, ಟಾಮು ಒಂದು ಜಾಗ ತೋರಿಸ್ತಾ ಕರೆಕ್ಟ್, ಅಲ್ಲೂ ಸೌದೆಗಳು ಸಿಗ್ತಿದೆ. ಟಾಮನ್ ಫಾಲೋ ಮಾಡಿದ್ರೆ ಸೌದೆ ಸಿಕ್ಕೇ ಸಿಗ್ತೈತೆ. ನನಗೋಸ್ಕರ ಸೊಳ್ಳೆಗಳ ಕೈಲಿ ಕಚ್ಚಿಸ್ಕೊಂಡು ಸೌದೆ ಹುಡುಕ್ತಾ ಇದೆಯಾ ಟಾಮು? ಎಲ್ಲ ನೀನು ಇದ್ದೀಯಾ ನೋಡು. ಸೌದೆ ಹುಡ್ಕೋದು ಒಂದು ದೊಡ್ಡ ಸಾಹಸ ಆಗೈತಲ್ಲ. ಸಣ್ಣ ಸಣ್ಣ ಸೌದೆಗಳವೆ. ಅಂತೂ ಇಂತೂ ಸ್ವಲ್ಪ ಸೌದೆ ಸಿಕ್ತು ಫ್ರೆಂಡ್ಸ್. ಶಿವ ಇದ್ರೆ ಈ ಪ್ರಾಬ್ಲಮ್ ಇರ್ತಾ ಇರಲಿಲ್ಲ. ಶಿವ ಇನ್ನೂ ಬಂದಿಲ್ಲ ಕೆಲಸದಿಂದ. ಶಿವ ಬರೋಷ್ಟು ನಾನು ಪಟ ಪಟ ಅಂತ ರೆಡಿಯಾಗಿರಬೇಕು. ನೀರು ಎಲ್ಲ ಹಚ್ಬಿಟ್ಟು ನೀರು ಕಾಯೋ ತನಕ ಬೇಗ ಬೇಗ ಮನೆ ಬಾಗಿಲೆಲ್ಲ ಒರೆಸಿ ಕ್ಲೀನ್ ಮಾಡ್ಕೊಬಿಡೋಣ ಅಂತ ಬಂದೆ. ಈ ಪುಟಾಣಿ ಹರಮನೆನ ಒರ್ಸೋಕ್ಕೆ ನಾನು ಪಡೋ ಕಷ್ಟ ಐತಲ್ಲ ಫ್ರೆಂಡ್ಸ್, ಅಷ್ಟಿಷ್ಟಲ್ಲ, ಸಂದಿಗೊಂದಿ ಜಾಸ್ತಿ ಐತಲ್ಲ, ಹಂಗಾಗಿ ಎರಡೆರಡು ಸಲ ಒರೆಸ್ಕೊಳ್ತೀನಿ ಫ್ರೆಂಡ್ಸ್ ನಾನು, ತೋರಿಸೋದು ಒಂದೊಂದೇ ಸಲ. ಆಮೇಲೆ ಸಿಂಪಲ್ಲಾಗಿ ಒಂದು ದೊಡ್ಡ rangoli ಹಾಕೋಣ ಅಂತ ಅಂತ ಅಂದ್ಬಿಟ್ಟು ಈ ಥರ ಅಷ್ಟದಳ rangoli ಯಿಂದ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಚುಕ್ಕಿಟ್ಟು rangoli ಹಾಕೋದಾದ್ರೆ ಸ್ವಲ್ಪ ಟೈಮ್ ತಗೋತೈತೆ, ಇದಾದರೆ ಫಸ್ಟ್ ಫಸ್ಟಾಗಿ ಹಾಕ್ಬಿಡ್ತೀನಿ ಅಂತ. ಯಾಕಂದರೆ ಆರು ಗಂಟೆ ಆರೂವರೆ ಒಳಗಡೆ ದೀಪ ಹಚ್ಚಬೇಕಾಗಿತ್ತು ನಂದು. ಹಾಗಾಗಿ ಈ ಥರ ದಳಗಳನ್ನ ಬರ್ಕೊಂಡು ಸುತ್ತಿ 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 ಸುತ್ತ ಸುತ್ತಿ ಸುತ್ತಿ ಹಾಕ್ಕೋಬೇಕು. ನೋಡೋಕೆ ತುಂಬ ಲಕ್ಷಣವಾಗಿ ಕಾಣಿಸ್ತೈತೆ ಫ್ರೆಂಡ್ಸ್, ಸಿಂಪಲ್ ಆಗಿದ್ರು. ಇಷ್ಟು ಚಿಕ್ಕದಾಗಿ ಆಗ್ತಾ ಇಲ್ಲ ಫ್ರೆಂಡ್ಸ್, ಇದು ಅರ್ಧ ಬಾಗಲೇ ಇತ್ತು, ಅಷ್ಟು ದೊಡ್ಡದಾಗಿ ಹಾಕಿದ್ದೀನಿ. rangoli ಪುಡಿ ನೆನೆ ಖಾಲಿ ಹಾಕ್ಬಿಡ್ತು ಅಂದ್ಬಿಟ್ಟು ಪುಟಾಣಿ rangoli ಹಾಕಿದ್ನಲ್ಲ, ಆ ಆಸೆನ ಇವತ್ತು ಈಡೇರಿಸ್ಕೋತಾ ಇರೋದು ದೊಡ್ಡದಾಗಿ ಹಾಕ್ಬಿಟ್ಟು.
ಆಮೇಲೆ ಇಟ್ಕೆ ಪುಡಿ ಬಳಸಿ ತುಂಬ ದಿನ ಆಗಿತ್ತಲ್ಲ ಫ್ರೆಂಡ್ಸ್, ನಾನು ಇತ್ತೀಚೆಗೆ ಇಟ್ಕೆ ಪುಡಿ rangoli ಏನೋ ಹಾಕ್ತಾ ಇಲ್ವಲ್ಲ ನಾನು ಅಂತ ನೆನಪಾಯ್ತು. ಹಂಗಾಗಿ ಈಗ ದಳಗಳಿಗೆಲ್ಲ ಫುಲ್ಲು ಫಿಲ್ ಮಾಡ್ಕೊಬಿಟ್ಟು ಒಂದೇ ದಿನದಲ್ಲಿ ಆಸೆ ಎಲ್ಲ ಈಡೇರ್ಸ್ಕೊಬಿಡೋಣ ಅಂದ್ಬಿಟ್ಟು ಹಾಕೊಂಡು ಮಧ್ಯದಲ್ಲಿ ಈ ಥರ ಸುತ್ತಿ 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 ಹಾಕ್ಕೊಳ್ಳೋದು. ಚುಕ್ಕಿಟ್ಟು rangoli ಹಾಕೋಕ್ಕೆ ಸ್ವಲ್ಪ ಕಷ್ಟ ಅಲ್ಲ ಫ್ರೆಂಡ್ಸ್, ಸ್ಟಾರ್ಟಿಂಗ್ ಕಲಿಯೋರು ಈ ಥರ ರಂಗೋಲಿಗಳನ್ನೇ ಹಾಕ್ರಿ, ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ, ಲಕ್ಷಣವಾಗಿ ಕಾಣಿಸ್ತೈತೆ. ಆಮೇಲೆ ಚುಕ್ಕಿ ರಂಗೋಲಿಗೆ ಜಂಪ್ ಆಗೋದು ಅಷ್ಟೇ, ಸ್ಟೆಪ್ ಬೈ ಸ್ಟೆಪ್. ಇಷ್ಟೇ ನಮ್ಮ ಸಿಂಪಲ್ rangoli ಫ್ರೆಂಡ್ಸ್.
ಮೊಟ್ಟೆ ಹಾಕ್ಬಿಟ್ಟಿದ್ದೀನಲ್ಲ ಫ್ರೆಂಡ್ಸ್, ಇವಾಗ ಹೆಂಗೆ ಕತೆ ಫ್ರೆಂಡ್ಸ್ ನಮ್ಮದು? ಶಾಂಪೂ ಹಾಕಿ ತೊಳಿಬೇಕಾ ತಲೆ? ಸ್ಮೆಲ್ಲೇನಿಲ್ಲ ಮೊಟ್ಟೆ. What I do friends? ಹಂಗಾಗಿ ಶಾಂಪು ಹಾಕ್ತಿರನೇ ತೊಳ್ಕೊಬತ್ತೀನಿ ಫ್ರೆಂಡ್ಸ್. ಹೆಂಗಿದ್ರು ಇವತ್ತು ಬುಧವಾರ ಷಷ್ಠಿ, ನಾಳೆ ರಾಯರ ವಾರ, ಗುರುವಾರ, ಶುಕ್ರವಾರ ಲಕ್ಷ್ಮೀದೇವಿ ವಾರ, ಶನಿವಾರ ಆಂಜನೇಯ ಸ್ವಾಮಿ ದೇವ ವಾರ, ನಾಲ್ಕು ದಿನನೂ ತಲೆ ಸ್ನಾನ ಮಾಡಬೇಕಾಗಿರೋದ್ರಿಂದ ಇವತ್ತು ಶಾಂಪು ಹಾಕ್ತಿರೋ ತೊಳಿತೀನಿ friends.
Two thousand years later.
ಇವತ್ತಿನ ಪೂಜೆ ಮುಗೀತು ಫ್ರೆಂಡ್ಸ್. ಕಳಶದಲ್ಲಿ ಕುಂಕುಮ ಫುಲ್ಲು ಬ್ರೌನು ಫ್ರೆಂಡ್ಸ್. ಮೊದಲು ಕುಂಕುಮದ ಕಲರ್ ಚೇಂಜ್ ಮಾಡಬೇಕು. ಧೂಪನೂ ಆಗ್ತೆ ಇವತ್ತು, ಎಲ್ಲ ಒಳ್ಳೇದಾಗ್ತೈತೆ. ಅಪ್ಪಿ ಬಟ್ಟೆ ಚೇಂಜ್ ಮಾಡು. ಒಂದ್ ದಿನದಲ್ಲಿ ಒಂದ್ ಐವತ್ತು ಸಲ ಬಡ್ಕೋಬೇಕಲ್ಲಪ್ಪಿ. ಕೆಲಸದಿಂದ ಬಂದ ತಕ್ಷಣ ಬಟ್ಟೆ ಚೇಂಜ್ ಮಾಡ್ತಾರ ಗಂಡ್ಮಕ್ಳು, ಹಂಗೆ ಮಲ್ಕೋತಾರ.
ಇಲ್ಲ, ಟೈಮ್ ಅದೇ ಐದುವರೆ ಆರು ಗಂಟೆಗೆ.
ಈಗ ಟೈಮ್ ಆರೂವರೆ.
ನಾನು ಶರ್ಟ್ ಬಿಚ್ಚಿದ್ದು ನೀನ್ ಯಾವತ್ತೂ ನೋಡಿಲ್ಲ ಅಲ್ಲ? ಅಯ್ಯೋ.
ಇವತ್ತಿಂದ ನಾವು ದೊಡ್ಡ ಉಳಿತಾಯ ಮಾಡ್ತಾ ಇದೀವಿ, ಅದಕ್ಕೆ ಹೊರಡ್ತಾ ಇದೀವಿ ಫ್ರೆಂಡ್ಸ್. ಏನು ಎತ್ತ ಎಲ್ಲ ನೋಡೋಣ ಬನ್ನಿ ಫ್ರೆಂಡ್ಸ್. ಏನಪ್ಪಿ ಹಂಗ್ ಸೌಂಡ್ ಮಾಡ್ತೀಯ ಸುಮ್ ಸುಮ್ನೆ?
ಹಂಗೆ ಕಡೆ
ಏ ತಲೆನೋವು ಬತ್ತೈತಿ ಈಗಲೇ, ತಲೆ ಸ್ನಾನ ಮಾಡಿ. Open the gate. ಹೊಸ ಬಿಲ್ಡಿಂಗ್ ಆಗ್ಬಿಟ್ಟೈತೆ, ಹೊಸ ಬಿಲ್ಡಿಂಗು. ಓ ಶೆಟ್, ನನ್ನ ತಗ್ಗಿ ಬಗ್ಗೆ ನಡೀತಾ ಇದೆ ಫ್ರೆಂಡ್ಸ್. ಇಷ್ಟು ವರ್ಷ ತಲೆ ಎತ್ತಿ ನೋಡಿದ್ದೆ, ಈಗ ನೋಡಿ ಫ್ರೆಂಡ್ಸ್ ಆ ಬಿಲ್ಡಿಂಗು ಇದೆ ಫಸ್ಟ್ ಟೈಮ್ ನೋಡ್ತಾ ಇರೋದು ನಾನು. ಅದಕ್ಕೆ ಆಚೆ ಈಚೆ ನೋಡ್ಬೇಕು ಏನು ನಡೀತೈತೆ ಪ್ರಪಂಚದಲ್ಲಿ ಅಂತ.
ಓಕೆ, ನಡ್ಕೊಂಡು ನೋಡೋದಿಲ್ಲ
ನೋಡ್ಕೊಂಡೋದಾಗೂ ನೋಡ್ಲಿಲ್ಲಪ್ಪ, ನಾನು ರೋಡ್ ನೋಡ್ತೀನಿ, ನಾನು ಏನು ಬಿಲ್ಡಿಂಗ್ಗಳು ನೋಡ್ಲಿ ನಮ್ಮಪ್ಪಂದ ನೋಡೋಕ್ಕೆ.
ಆ ಕಡೆ.
ಯಾರು ಇವರೆಲ್ಲ?
ಯಾರು ಏನು ಮಾಡುವರು?
ಇವ್ರು ನೋಡಪ್ಪ ಹೆಂಗ್ ಬತ್ತವ್ರೆ. ಓಕೆ ಬನ್ನಿ ಫ್ರೆಂಡ್ಸ್, ಎಲ್ಲಿ ಹೋಗ್ತಾ ಇದೀವಿ, ಏನು ಮಾಡ್ತಾ ಇದೀವಿ, ಏನು ಆಗ್ತೈತೆ ಎಲ್ಲ ನೋಡೋಣ ಬನ್ನಿ ಫ್ರೆಂಡ್ಸ್.
ನಾವು ಹೋಗಿದ್ದೆ ಒಡವೆ ಅಂಗಡಿಗೆ ಫ್ರೆಂಡ್ಸ್. ಹೋದಾಗೆಲ್ಲ ಇದರಲ್ಲಿ ಮೂಗ್ಬಟ್ಟುಗಳು ನೋಡ್ತಾನೆ ಇರ್ತೀನಿ, ಅವಣ್ಣ ಹೊಸ ಕಲೆಕ್ಷನ್ಸ್ ಏನಾದರೂ ತರಿಸಿದಾರಾ ಅಂತ. ಹಳೇವೇ ಇರ್ತವೆ, ಅದೇನೋ ಒಂಥರ ಖುಷಿ, ತಗೊಂಡಿಲ್ಲ ಅಂದ್ರೂ ನೋಡೋಕ್ಕೆ. ಬೆಳ್ಳಿ ಐಟಮ್ಸ್ ತುಂಬಾ ಇದಾವೆ ಫ್ರೆಂಡ್ಸ್. ಮತ್ತು ಕರುಂಗಲಿ ಮಾಲ, ಕೈಗೆ ಬೆಳ್ಳಿ ಬಳೆಗಳು, ಮತ್ತು silver ಗೆ ಗೋಲ್ಡ್ ಪೇಂಟ್ ಹೊಡೆದಿರೋ ಫ್ರೆಂಡ್ಸ್. ಇವೆಲ್ಲ ಇವೆಲ್ಲ ನಮ್ಗೆ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ, ನಮ್ಗೇನಿದ್ರು ಗಾಜಿನ ಬಳೆಗಳೇ ಸರಿ. ಆದರೆ ಹೋದಾಗವೆಲ್ಲ ನೋಡೋ ಹುಚ್ಚು ಮಾತ್ರ ಬಿಡಲ್ಲ. ಹೊಸ ಹೊಸ ದೇವ್ರ ವಿಗ್ರಹಗಳೆಲ್ಲ ತರಿಸಿದ್ರು. ಈ ಕಡೆ ಆಮೇಲೆ ಬರೋಣ ಅಂದ್ಬಿಟ್ಟು ಹೊರಗಡೆ ಒಂದು ಸ್ವಲ್ಪ ನೋಡ್ತಾ ಇದ್ದೀನಿ. ಈ ಥರ ಕಾರ್ ಐತಲ್ಲ ಫ್ರೆಂಡ್ಸ್, ಹೊರಗಡೆ ವೈಟ್ ಕಾರು. ಚಿಕ್ಕ ವಯಸ್ಸಲ್ಲಿ ಈ ಕಾರ್ ನೋಡ್ಬಿಟ್ಟು ನಡುಕ್ತಾ ಇದ್ವಿ, ಸ್ಕೂಲ್ಗೆ ಹೋಗ್ಬೇಕಾದ್ರೆ ಓಡೋಗ್ಬಿಡ್ತಿದ್ವಿ. ಕಿಡ್ನಾಪ್ ಕಾರ್ ಅಂತ ಹೆಸರಿಟ್ಟಿದ್ವಿ ಇದಕ್ಕೆ ನಾವು. ಓಕೆ ಫ್ರೆಂಡ್ಸ್, ಇವಾಗ ಇಲ್ಲಿಗೆ ಯಾಕೆ ಬಂದಿದ್ದೀವಿ ಅಂತ ನೋಡೋಣ. ಇವ್ರು ಎಣಿಸ್ತಾ ಇರೋದು ನಮ್ಮದೇ ದುಡ್ಡು ಫ್ರೆಂಡ್ಸ್. ತುಂಬ ಜನ ಹೆಣ್ಮಕ್ಳು ಕೇಳ್ತಿದ್ದೀರಾ ನೀವು ಸೇವಿಂಗ್ಸ್ ಹೆಂಗ್ ಮಾಡ್ತೀರಾ ಅಂತ. ದೇವರಣೆ ನಂದು ಸೇವಿಂಗ್ಸ್ ಅಂತ ಒಂದು ಮಾಡೋದಾದ್ರೆ ಈ ಥರ ಒಡವೆ ಚೀಟಿ ಒಂದು ಕಟ್ತೀನಿ ಅಷ್ಟೇ ಫ್ರೆಂಡ್ಸ್ ನಾನು, ಬೇರೆ ಸೇವಿಂಗ್ಸ್ ಏನೂ ಇಲ್ಲ. ಇಲ್ಲಿ ಬಂದು ಸ್ಟಾರ್ಟಿಂಗ್ ಒಂದು ನಾಲ್ಕೈದು ವರ್ಷ ಚೀಟಿ ಅದು ಇದು ಸಂಘ ಅಂತೆಲ್ಲ ಕಟ್ಬಿಟ್ಟು ತುಂಬ ಮೋಸ ಹೋಗ್ಬಿಟ್ವಿ ಜನಗಳ ಹತ್ರ. ಆಮೇಲೆ ಮೋಸ ಮಾಡೋ ಜನಗಳನ್ನೆಲ್ಲ ದೂರ ಇಟ್ಬಿಟ್ಟು ಮನೆ ಕಟ್ಟಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ವಿ. ಅದಕ್ಕೆ ಆಗ್ತೈತೆ ನಾಲ್ಕು ವರ್ಷದಿಂದ ನಾವು ದುಡಿಯೋದೆಲ್ಲ ಕಡಿಮೆ ಸಂಪಾದನೆ ಎಲ್ಲ ಮೇಂಟೈನ್ ಮಾಡೋದು ಕಷ್ಟ ಫ್ರೆಂಡ್ಸ್. ಹಂಗಾಗಿ ಈ ಒಡವೆ ಚೀಟಿ ಕಟ್ಟೋದು ಒಂದೇ ನಂದು ಸೇವಿಂಗ್ಸು.
ಓಕೆ ಫ್ರೆಂಡ್ಸ್, ಈಗ ನನಗೆ ಬಂದ ತಕ್ಷಣ ರಾಯರ ವಿಗ್ರಹ ಕಣ್ಣಿಗೆ ಬಿತ್ತು ನನಗೆ, ಬೆಳ್ಳಿದು ತಗೊಳ್ಳೋಣ ಅಂತ ಅಂತ ಅಂದ್ಬಿಟ್ಟು. ತಕ್ಷಣ ನನಗೆ ದುಡ್ಡು ಇರಲಿಲ್ಲ ಫ್ರೆಂಡ್ಸ್, ಆವಾಗ ಚೀಟಿ ಕಟ್ಬಿಟ್ವಿ. ತಕ್ಷಣ ನಂಗೆ ತಗೊಳ್ಳೇಬೇಕು ಅಂತ ಅನ್ನಿಸ್ತು. ನನ್ನ ಮುಖ ನೋಡ್ಬಿಟ್ಟು ಆ ಹುಡುಗ ಸರಿ ಅಕ್ಕ ತಗೊಂಡೋಗ್ರಿ, ನೆಕ್ಸ್ಟ್ ದುಡ್ಡು ಕೊಟ್ರೆ ಆಯಿತು ಅಂತ ಅಂದ್ಬಿಟ್ಟು ಆ ಹುಡುಗನೇ ಕಟ್ ಕಳಿಸ್ಬಿಟ್ಟ.
ಫ್ರೆಂಡ್ಸ್, ನಮ್ಮ ಮನೆಗೆ ಪುಟಾಣಿ ರಾಯರು ಬರ್ತಾವ್ರೆ ಇವತ್ತು. ಮನೆಗೆ ಹೋದ್ಮೇಲೆ ನೀಟಾಗಿ ತೋರಿಸ್ತೀನಿ ಫ್ರೆಂಡ್ಸ್. ಎಷ್ಟು ಖುಷಿ ಆಗ್ತೈತೆ ಗೊತ್ತಾ? ಅನ್ಫಾರ್ಚುನೇಟ್ಲಿ ಅಲ್ಲ, ಆಟೋಮೆಟಿಕ್ ಆಗಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ತಗೊಂಡ್ವಿ ಫ್ರೆಂಡ್ಸ್.
ಹೋಗಿದ್ದೆ ಒಂದ್ ಕೆಲ್ಸಕ್ಕೆ, ಮಾಡ್ಕೊ ಬಂದಿರೋದೇ ಇನ್ನೊಂದ್ ಕೆಲ್ಸ ಫ್ರೆಂಡ್ಸ್. ರಾಯರು ಬಂದ್ರು ನಮ್ಮ ಮನೆಗೆ. ನನ್ಗೆ ಐಡಿಯಾನು ಇಲ್ಲ ಫ್ರೆಂಡ್ಸ್ ಬೆಳ್ಳಿದು ರಾಯರು ಬರ್ತಾರೆ ಅಂತನೂ. ಆಮೇಲೆ ಹೋದೆ, ಶಿವ ಚೀಟಿದು ಅದು ಇದು ಮಾತಾಡ್ತೈತಲ್ಲ, ನೋಡ್ದೆ ಇತ್ತು, ಎರಡಿತ್ತು, ದೊಡ್ಡದೆತ್ಕೊಂಡೆ ಫ್ರೆಂಡ್ಸ್. ಇವ್ರು ಈ ವಿಗ್ರಹಕ್ಕಿಂತ ದೊಡ್ಡದಿತ್ತು ಅದು. ಮುಖ ಲಕ್ಷಣನೇ ಇಲ್ಲ ನೋಡಿ, ಇದು ಇದೊಂದು ಲಕ್ಷಣವಾಗಿ ಕಾಣಿಸುತ್ತೆ ಮುಖ. ನಾಳೆ ಗುರುವಾರ ಪೂಜೆ ಮಾಡ್ಬೋದು ಫ್ರೆಂಡ್ಸ್. ಇಲ್ಲಿ ಪುಟಾಣಿ ರಾಯರು ಬಂದ್ರು, ಸಖತ್ ಖುಷಿ ಆಯ್ತು. ನಿನ್ಗೇನ್ ಅನ್ಸಿತ್ತಪ್ಪಿ?
ಸೂಪರ್.
ಶಿವ ಬೇಡ ಅಂತು ಫ್ರೆಂಡ್ಸ್. ಅಷ್ಟಕ್ಕೂ ನಾವು ಬೇಕು ಅಂತ ಕೇಳೋದಲ್ಲ, ರಾಯರೇ ನಮ್ಮ ಮನೆಗೆ ಬಂದಿರೋದು. ಯಾವುದೇ ದೇವ್ರ ವಿಗ್ರಹ ತಗೊಳ್ಳಿ ಫ್ರೆಂಡ್ಸ್, ನಾವು ನಾವು ಬೇಕು ಅಂತ ತಗೊಳ್ಳೋದಲ್ಲ, ಅವ್ರು ಬರ್ಬೇಕು ಅನ್ಸಿದ್ರೆ ಬರೋದು. ಫುಲ್ ಖುಷಿ ಆಯ್ತು. ನೆಕ್ಸ್ಟ್ ಗಣಪತಿ ತಗೋಬೇಕು ಫ್ರೆಂಡ್ಸ್, ಎಷ್ಟು ಸಲ ನೋಡಿದ್ರು ಖುಷಿ ಆಗ್ತೈತೆ. ಓಕೆ ಫ್ರೆಂಡ್ಸ್, ಇದನ್ನೆಲ್ಲ ನೀಟಾಗಿ ಬಿಚ್ಚಿ ನಾವು ನಾಳೆ ಗುರುವಾರ, ಇವಾಗ ಗಂಧ ಎಲ್ಲ ಹಚ್ಚಿ ಪೂಜೆ ಮಾಡ್ತೀನಿ. ನಾಳೆ ನಾನು ಗುರುವಾರ ನೀಟಾಗಿ ಪೂಜೆ ಮಾಡ್ತೀನಿ ಹೊಸ ರಾಯರಿಗೆ. ಚೀಟಿ ಅಪ್ಪಿ ಎತ್ಕೊಬಂದ ಈ ಮಂತಿಂದ ಒಂದ್ ಮಂತ್ ಎಕ್ಸ್ಟ್ರಾನೇ ಕಟ್ಬಿಟ್ಟು ಬಂದ್ವಿ ಫ್ರೆಂಡ್ಸ್.
ಹ್ಮ್ ಹ್ಮ್
ನಾನೆಲ್ಲ ಹೋದ್ ತಿಂಗಳು ಕಟ್ಟೋದು ಅಂದ್ಬಿಟ್ಟು ನಾವು ಎತ್ಕೊ ಅನ್ಕೊಂಡಿದೀವಿ.
ಹ್ಮ್.
ಮೊದಲನೇ ಸಲ ದೊಡ್ಡ ಅಮೌಂಟ್ ಕಟ್ಟಿದೀವಿ ಫ್ರೆಂಡ್ಸ್, ಫಸ್ಟ್ ಟೈಮ್ ಲೈಫಲ್ಲೇನೇನೆ. ಹೆಂಗಾದ್ರೂ ಕಷ್ಟಪಟ್ಟು ಒದ್ದಾಡ್ಕೊಂಡು ಕಟ್ಬಿಡೋಣ ಅಂದ್ಬಿಟ್ಟು ಧೈರ್ಯ ಮಾಡಿ ಕಟ್ಟಿದೀವಿ. ಅಕಸ್ಮಾತ್ ನಮಗೆ ಇಷ್ಟ ಆಗ್ತಾ ಇಲ್ಲ ತಿಂಗಳ ತಿಂಗಳ ಅಂದ್ರೂ ಆಮೇಲೆ ನಮ್ಗೆ ಗೊತ್ತಿರೋರೆಲ್ಲ ಕಮ್ಮಿ ಕಟ್ಕೊಂಡು ಹೋಗ್ಬೋದು ಫ್ರೆಂಡ್ಸ್. ಈ ಥರ ಮಾತುಕತೆ ಮಾಡ್ಕೊಂಡು ಬಂದಿದ್ದೀವಿ. ಫಸ್ಟ್ ಫಸ್ಟ್ ಸ್ಟಾರ್ಟಿಂಗಲ್ಲಿ ಫುಲ್ ಖುಷಿಯಾಗಿ ಇಷ್ಟು ಕಟ್ಟಿದ್ದೀವಿ. ಎಂಡ್ವರೆಗೂ ದೀಪಾವಳಿವರೆಗೂ ಇಷ್ಟೇ ಕಟ್ಟಷ್ಟು ನಮಗೆ ದೇವ್ರ ಶಕ್ತಿ ಕೊಡಲಿ ಅಂದ್ಬಿಟ್ಟು ನಾನು ದೇವರಲ್ಲಿ ಬೇಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇದು ದೀಪಾವಳಿ ಚೀಟಿ ಫ್ರೆಂಡ್ಸ್, ಹನ್ನೆರಡು ತಿಂಗಳು ಕಟ್ಟೋದು. ಒಂದು ಸಾವಿರ, ಎರಡು ಸಾವಿರ, ಐನೂರು ಎಷ್ಟಾರ ಕಟ್ಬೋದು ನಮ್ಮ ಶಕ್ತಿ ಇದ್ದಷ್ಟು. ಸ್ಟಾರ್ಟಿಂಗ್ ಒಂದು ಸಾವಿರದಿಂದ ಸ್ಟಾರ್ಟ್ ಮಾಡಿದೆ, ಆಮೇಲೆ ಎರಡು ಸಾವಿರ, ಹೋದ ವರ್ಷ ಮೂರು ಸಾವಿರ, ಈಗ ಒಂದೇ ಸಲ ಜಂಪ್ ಆಗ್ಬಿಟ್ಟು ಇಷ್ಟಕ್ಕೆ ಬಂದಿದ್ದೀನಿ ಫ್ರೆಂಡ್ಸ್ ಹತ್ತು ಸಾವಿರಕ್ಕೆ. ನೋಡಬೇಕು ತಿಂಗಳ ತಿಂಗಳು ಇಷ್ಟೇ ಕಟ್ಟಕ್ಕಾಗ್ತೈತಾ ಇಲ್ಲ ಕಮ್ಮಿ ಮಾಡ್ಕೋತೀವ, ಎಷ್ಟಾದ್ರೂ ಪರವಾಗಿಲ್ಲ, ಒಟ್ಟಿನಲ್ಲಿ ಸೇವಿಂಗ್ಸ್ ಮಾಡಬೇಕು. ಇದು ದುಡ್ಡು ವಾಪಸ್ ಕೊಡಲ್ಲ ಫ್ರೆಂಡ್ಸ್, ಇದು ವರ್ಷ ದೀಪಾವಳಿ ಗಂಟ ಕಟ್ಟಿದ್ರೆ ಒಡವೆ ತಗೋಬೋದು ಏನಾದರೂ ಆ ಥರ. ಈಗ ಹನ್ನೆರಡು ತಿಂಗಳು ಕಟ್ತೀವ ನಾವು, ಅದಕ್ಕೆ ಒಂದು ತಿಂಗಳದ್ದು ಎಕ್ಸ್ಟ್ರಾ ಹಾಕ್ಕೊಡ್ತಾರೆ, ಹತ್ತು ಸಾವಿರ ಎಕ್ಸ್ಟ್ರಾ ಹಾಕ್ಕೊಡ್ತಾರೆ. ಹನ್ನೆರಡು ತಿಂಗಳು ನಾವು ಹತ್ತು ಸಾವಿರನ ಕಟ್ಟರೆ ಎಕ್ಸ್ಟ್ರಾ ಹಾಕ್ಕೊಡ್ತಾರೆ. ಆ ಥರ ಇದು ಸ್ಕೀಮ್ ಫ್ರೆಂಡ್ಸ್, ಹಿಂಗಿರ್ತೈತೆ. ಸೇವಿಂಗ್ ಸ್ಟಾರ್ಟ್ ಫ್ರೆಂಡ್ಸ್. ಮತ್ತೆ ವರ್ಷ ವರ್ಷ ಒಂದು ನಾಲ್ಕು ವರ್ಷದಿಂದ ಏನೋ ಇದು ಕಟ್ಟಕ್ಕೆ ಸ್ಟಾರ್ಟ್ ಮಾಡಿದ್ದು ನಾನು, ಇದು ನಾಲ್ಕನೇ ವರ್ಷ ಫ್ರೆಂಡ್ಸ್. ದೊಡ್ಡ ಅಮೌಂಟ್ ಕಟ್ತಾ ಇದ್ದೀವಿ, ಖುಷಿ ಆಗ್ತಿದೆ ನನ್ಗೆ. ಇದಕ್ಕಿಂತ ಇದು ಖುಷಿ ಆಗ್ತಾ ಇರೋದು ಫ್ರೆಂಡ್ಸ್. ರಾಯರು ಬಂದ್ರು ನಮ್ಮ ಮನೆಗೆ, ಇದು ತಗೊಳ್ಳೋ ಐಡಿಯಾನೇ ಇರಲಿಲ್ಲ, ಅದು ಹೆಂಗ್ ಬಂತು ಗೊತ್ತಾಗ್ತಾ ಇಲ್ಲ ಫ್ರೆಂಡ್ಸ್. ನೋಡಿದ ತಕ್ಷಣ ನೋಡ್ ಅದು ನೋಡ್ತೀವಿ ಎತ್ಕೊಡು ಅಂತ ಕೇಳುವೆ, ಹುಡುಗ ತಂದು ಕೊಡ್ತಾ ಅಷ್ಟೇ. ಕೈಗೆ ಬಂದಿದ ತಕ್ಷಣ ನಮ್ಮ ಮನೆಗೆ ಬರಲೇಬೇಕು ರಾಯರು ಅಂತ. ಪಾಪ ಹುಡುಗ ಪರವಾಗಿಲ್ಲ ಅಕ್ಕ, ದುಡ್ಡು ಕೊಟ್ ಕೊಡೋರಂತೆ ಎತ್ಕೊಂಡೋಗು ಅಂತಂದ. ಹಂಗೆ ಎತ್ತಾಕೊಂಡು ಬಂದ್ಬಿಟ್ಟೆ.
ಓ ಅಪ್ಪಿ, ಇದಕ್ಕೊಂದು ನಾವು ಬೆಳ್ಳಿ ಪ್ಲೇಟು ತರಬೇಕಿತ್ತು. ಛೇ, ಜಸ್ಟ್ ಮಿಸ್ಡು. ನಾಳೆ ತಗೋಬತ್ತೀಯಾ?
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಸಾಲ ತಗೋಬಾ, ಕೊಡೋಣ, ಏನಾಗಲ್ಲ. ಓಪನ್ ಮಾಡಿದ್ಮೇಲೆ ನಮ್ಮ ರಾಯರ್ ಹಿಂಗೆ ಕಾಣಿಸ್ತವ್ರೆ ಫ್ರೆಂಡ್ಸ್. ಫ್ರೆಂಡ್ಸ್ ಹದಿನಾಲ್ಕು ಗ್ರಾಮು ಮೂವತ್ತೇಳು ಮಿಲಿ ಆಗಲೇ ತೋರಿಸ್ನಲ್ಲ ಫ್ರೆಂಡ್ಸ್, ಅಷ್ಟೈತೆ. ಎರಡು ಸಾವಿರ ನಪ್ಪಿ, ಎರಡು ಸಾವಿರ ಫ್ರೆಂಡ್ಸ್, ಹದಿನಾಲ್ಕು ಮಿಲಿ.
ಹ್ಮ್ ಹ್ಮ್
ಮೇಕಿಂಗು ಇಪ್ಪತ್ತು ರೂಪಾಯಿ ಬಿದ್ದೈತಂತೆ ಒಂದು ಗ್ರಾಮ್ ಮೇಲೆ. ತಗೋ ಬಂದ್ಬಿಟ್ಟೆ ಫ್ರೆಂಡ್ಸ್, ಸಖತ್ತಾಗೈತಪ್ಪಿ.
ಚೆನ್ನಾಯ್ತಾ?
ಈಗ ರಾಯರ್ದು ಸೀರಿಯಲ್ ಸ್ಟಾರ್ಟ್ ಆಗ್ತೈತೆ. ಸೀರಿಯಲ್ ಸ್ಟಾರ್ಟ್ ಆಗೋ ಟೈಮ್ಗೆ ರಾಯರ್ ನಮ್ಮ ಮನೆಗೆ ಬಂದವ್ರೆ. ಹೆಂಗಪ್ಪಿ ಹೊಟ್ಟೆ ಕೋ ಇನ್ಸಿಡೆಂಟ್. ನನಗೆ ಎಲ್ಲ ದೇವ್ರ ವಿಗ್ರಹನೂ ಇಷ್ಟ ಫ್ರೆಂಡ್ಸ್. ಪುಟಾಣಿಗಿದ್ದು ಬಿಟ್ರೆ ಸಿಕ್ಕಾಪಟ್ಟೆ ಇಷ್ಟ ನನಗೆ, ಜಾಸ್ತಿ ಇಟ್ಕೋಬೇಕು. ದೇವ್ರ ಕೂಡ ಚಿಕ್ಕದು, ಅದಕ್ಕೆ ಬಿಟ್ಟಿದ್ದೀನಿ, ಜಾಸ್ತಿ ತಗೊಳ್ತೀನಿ ಫ್ರೆಂಡ್ಸ್. ನೆಕ್ಸ್ಟು ನಾವು ಊರಿಗೆ ಏನೋ ಹೋದ್ರೆ ದೇವ್ರ ಮನೆ ದೊಡ್ಡದಾಗೈತಲ್ಲ, ಇನ್ನೂ ಜಾಸ್ತಿ ತಗೋತೀನಿ. ಓಕೆ ಫ್ರೆಂಡ್ಸ್, ಇವ್ರನ್ನ ತೊಳೆದು ಗಂಧ ಇಟ್ಟು ಪೂಜೆ ಮಾಡಿಬಿಟ್ಟು ಅಡುಗೆ ಸ್ಟಾರ್ಟ್ ಮಾಡೋಣ. ಹೊಟ್ಟೆ ತುಂಬೋಗೈತೆ ದೇವ್ರಣ್ಣ, ಹೇಳ್ಬೇಕಂದ್ರೆ ಹೊಟ್ಟೆ ಹಸಿತೆ ಎಲ್ಲ ನೋಡ್ಬಿಟ್ಟು ಇವಾಗ. ಆದರೂ ಅಡುಗೆ ಮಾಡಲೇಬೇಕು ಗಂಡಪ್ಪನಿಗೋಸ್ಕರ. ಫ್ರೆಂಡ್ಸ್, ನಮ್ಮ ಪುಟಾಣಿ ರಾಯರ್ಗೆ ಪೂಜೆನೂ ಆಯಿತು. ಹಿಂದೆ ಒಂದು ಒಬ್ರು ರಾಯರು, ಮುಂದೆ ಒಬ್ರು ರಾಯರು, ಇಲ್ಲೂ ಒಬ್ರವ್ರೆ. ಅಲ್ಲಿ ನಾನು ಮತ್ತೊಂದ್ಸಲ ಪೂಜೆ ಎಲ್ಲ ಮಾಡ್ಕೊಂಡೆ ಫ್ರೆಂಡ್ಸ್, ಸಮಾಧಾನ ಆಯಿತು. ರಾಯರನ್ನ ತಗೊಂಡಿದ್ದ ಖುಷಿಗೆ ಅವ್ರನ್ನ ಕುಳ್ಸೋಕೆ ಕೆಳಗಡೆ ಪ್ಲೇಟ್ ತಗೋಬೇಕು ಅನ್ನೋದು ನೆನಪಾಗ್ಲಿಲ್ಲ ಫ್ರೆಂಡ್ಸ್. ನೋಡ್ತೀನಿ ಫ್ರೆಂಡ್ಸ್, ನಾಳೆ ಬೆಳ್ಳಿದೆ ಪ್ಲೇಟ್ ಕೇಳಿ ನೋಡ್ತೀನಿ. ಕಮ್ಮಿಗೆ ಹೇಳಿದ್ರಂದ್ರೆ ಅದೇ ತಗೋಬತ್ತೀನಿ, ಇಲ್ಲಾಂದ್ರೆ ತಾಮ್ರದ ಕಂಚುದ ತಂದ್ಬಿಟ್ಟು ಪ್ಲೇಟ್ ಮೇಲೆ ಇಡ್ತೀನಿ ಫ್ರೆಂಡ್ಸ್. ಇವತ್ತೊಂದಿನ ರಾಯರ ಅಡ್ಜಸ್ಟ್ ಮಾಡ್ಕೊಂಡು ಅಲ್ಲಿರಲಿ, ಸಕ್ಕತ್ ಖುಷಿ ಆಗ್ತದೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ನಾನು ಖುಷಿ ಆಗ್ತೈತೆ ಖುಷಿ ಆಗ್ತೈತೆ ಅನ್ಕೊಂಡು ಗಂಡನ ಉಪವಾಸ ಇರಿಸ್ಬೇಕಾಗ್ತೈತಿ ಇವತ್ತು. ಅದಕ್ಕೆ ಒಂದು ಸ್ಪೆಷಲ್ ಅಡುಗೆ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಸ್ಪೆಷಲೇ ಇದು ನನಗೆ ಫ್ರೆಂಡ್ಸ್. ಚಟ್ನಿ ಮಾಡಿ ತುಂಬ ದಿನ ಆಯಿತು, ಮುದ್ದೆ ಚಟ್ನಿ ಗೊಟ್ಕಾರ. ಅದು ಬೇರೆ ಥರನೇ ಮಾಡ್ತಾರೆ ಫ್ರೆಂಡ್ಸ್ ಗೊಟ್ಕಾರ. ಅಷ್ಟು ಖಾರ ನಾನು ತಿಂತೀನಿ, ಶಿವ ತಿನ್ನಲ್ಲ. ಅದಕ್ಕೆ ಸಿಂಪಲಾಗಿ ಒಂದು ಖಾರ ಮಾಡಿಬಿಟ್ಟು ಬಜ್ಜಿ ಮಾಡಿಬಿಟ್ಟು ಮುದ್ದೆ ಮಾಡ್ತೀನಿ ಫ್ರೆಂಡ್ಸ್. ಶಿವಾಗ ಇಷ್ಟ, ಫೇವ್ರೇಟ್ ಇಷ್ಟ ಆಗ್ತೈತೆ ಅಂತ. ಹಂಗೆ hagalakayifry ಮಾಡಿಟ್ಕೋಬೇಕು ಫ್ರೆಂಡ್ಸ್ ಬೆಳಗ್ಗೆ ತಿನ್ನೋಕ್ಕೆ. ಈಗ ಮಾಡಿದ್ರೆ ಬೆಳಗ್ಗೆ ತಿನ್ನೋಕೆ ಸೂಪರ್ ಆಗಿರ್ತೈತೆ. ಪಟ್ ಅಂತ ಅದಕ್ಕೆಲ್ಲ ರೆಡಿ ಮಾಡ್ಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್, ಈಗ ಮೊದಲು ನಾವು ಮಾಡಬೇಕಾಗಿರೋ ಕೆಲಸ ಬಜ್ಜಿ ಹಿಟ್ಟು ಕಲಸಿಟ್ಬಿಟ್ಟು hagalakayifry ಕಟ್ ಮಾಡಿಬಿಟ್ಟು ಅದೊಂದು ಸ್ವಲ್ಪ ಪ್ರಾಸೆಸ್ ಐತೆ ಫ್ರೆಂಡ್ಸ್. ಅರ್ಶಿನ ಉಪ್ಪಾಕಿ ಕಲಸಿಟ್ರೆ ಕಹಿ ಕಮ್ಮಿ ಬರ್ತೈತೆ. ಆ ಪ್ರಾಸೆಸ್ಗೆ ಹೋಗ್ಬೇಕು. ಅದಕ್ಕೂ ಮುಂಚೆ ಬಜ್ಜಿ ಕಲಸಿಟ್ಬಿಡ್ತೀನಿ. ಅಪ್ಪ ಫ್ರೆಂಡ್ಸ್, ಇವತ್ತು ಬೆಳಗ್ಗೆದು ಯಾರ ಮುಖ ನೋಡೋದ್ನೋ, ರಾಯರ್ ನಮ್ಮ ಮನೆಗೆ ಬಂದ್ರು ಫ್ರೆಂಡ್ಸ್. ಹೇಳಿ ಹೇಳಿ ನಿಮಗೆ ಬೋರ್ ಹೊಡಿಸ್ತಾ ಇದೀನಿ ಅಂತ ಅನ್ಕೋಬೇಡಿ ಫ್ರೆಂಡ್, ಏನು ಅನ್ಕೋಬೇಡಿ ಫ್ರೆಂಡ್ಸ್. ಅದು ಖುಷಿನೇ ಬೇರೆ ನಿಜವಾಗ್ಲೂ. ಹೋಗ್ತಾ ಬರ್ತಾ ನೋಡಿ ನೋಡಿ ಇವತ್ತು ರಾಯರ್ಗೆ ಎಷ್ಟು ದೃಷ್ಟಿ ಮಾಡ್ತೀನೋ ಏನೋ ಗೊತ್ತಿಲ್ಲ. ಕಡಲೆ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಖಾರದ ಪುಡಿ, ಅಜ್ವಾಯಿನ ಹಾಕ್ಬೇಕು ಫ್ರೆಂಡ್ಸ್. ಅಜ್ವಾಯಿನ ನಮ್ಮ ಜೀವನದಲ್ಲೇ ತಂದಿಲ್ಲ ನಾವು. ಒಂದ್ಸಲ ತಂದೆ ಫ್ರೆಂಡ್ಸ್, ನೀವು ಹೇಳಿದ್ರೆ ಅಂದ್ಬಿಟ್ಟು ತರಿಸ್ದೆ, ಅವಾಗ ಬಜ್ಜಿ ಜಾಸ್ತಿ ಮಾಡ್ತಿದ್ದೆ ಅಂತ ಅಂದ್ಬಿಟ್ಟು. ಎಂತ ತಿಕ್ಲಿ ಅಂದ್ರೆ ನಾನು ಮನೆ ಕ್ಲೀನ್ ಮಾಡೋದಾ, ಅದು ಓಪನ್ ಮಾಡಿದೆ, ಇದೇನಿದು ಹಿಂಗೈತಲ್ಲ ಅಂದ್ಬಿಟ್ಟು ಎಸ್ದಿದ್ದೀನಿ ಫ್ರೆಂಡ್ಸ್. ಏನಪ್ಪ?
ಮಾಡ್ತೀನಿ ಒಂದು ಐದು ನಿಮಿಷ ಇರು.
ಓಕೆ ಫ್ರೆಂಡ್ಸ್, ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಮಿಕ್ಸ್ ಮಾಡ್ಕೋಬೇಕು.
ಆತಾ
ಏನಪ್ಪಿ ನಿಂದು?
ಯಾವ ಸತ್ತೋದಂತಿರ್ಲಿ.
ಯಾರು?
ಇವಾಗ ಅವನು ಡೈರಿ ಆ ಇಲ್ಲಿ ಮದುವೆ ಆಗಿದ್ನ ಗ್ಯಾರೇಜ್ ನಾನು ಮುತ್ತತ್ತಿ ಆಕ್ಸಿಡೆಂಟ್ ಸತ್ತೋದು.
ಸುಷ್ಮಾ ಅವ್ರ ಗಂಡ.
ಹ್ಞೂ, ಸತ್ತೋದಂತೆ ಅಲ್ಲಿ. ಮುತ್ತತ್ತಿ ಮುತ್ತತ್ತಿ ಮೆಕ್ಕೆಜೋಳ ಮುತ್ತಿ ಓಡೋ ಅಲ್ಲಿ ಆಕ್ಸಿಡೆಂಟ್ ಆಗಿರೋದು ಇವತ್ತಂತೆ.
ಯಾವಾಗ? ಹಾ, ಯಾವತ್ತು? ಅಯ್ಯೋ, ಮೂರು ವರ್ಷನೂ ಆಗ್ಲಿಲ್ಲ ಅಪ್ಪಿ ಮದ್ವೆಗೆ ಹುಡುಗಿ ಪಾಪ. ಇಂಥ ನ್ಯೂಸ್ಗಳು ಕೇಳಿದ್ರೆ ಏನೋ ಒಂಥರ ಅನ್ಸುತ್ತೆ ಫ್ರೆಂಡ್ಸ್, ಸಂಕಟ ಆಗ್ತೈತೆ. ಶಿವ ಅದು ಹೆಂಗೆ ಧೈರ್ಯವಾಗಿ ನ್ಯೂಸ್ ಚಾನಲ್ ಓಪನ್ ಮಾಡಿ ನೋಡ್ತೈತೋ ದೇವರಣೆ ಗೊತ್ತಿಲ್ಲ ಫ್ರೆಂಡ್ಸ್. ನಾನು ಒಂದೊಂದ್ಸಲ ಕಿವಿನೇ ಮುಚ್ಕೊಂಡು ಆಚೆ ಹೋಗ್ಬಿಡ್ತೀನಿ. ಆಕ್ಸಿಡೆಂಟ್ಗಳು ಅವು ಇವು ನೋಡ್ತಾ ನೋಡ್ತೈತೆ ಜಾಸ್ತಿ. ದಿನಕ್ಕೆ ಒಂದು ಇಪ್ಪತ್ತು ಫ್ರೆಂಡ್ಸ್ ಆಕ್ಸಿಡೆಂಟ್ ಆಕ್ಸಿಡೆಂಟ್ ಅಂತ ನ್ಯೂಸ್ ಚಾನಲ್ಗಳಲ್ಲಿ. ಮನೇಲಿ ಗಂಡು ಮಕ್ಳು ಇರ್ತೀರಾ, ಹುಷಾರಾಗಿ ನಿಧಾನಕ್ಕೆ ಗಾಡಿ ಓಡಿಸ್ರಿ, ಪರವಾಗಿಲ್ಲ. ಏನು ಅರ್ಜೆಂಟಾಗೆ ಹೋಗ್ಬೇಕು ಅದು ಇದೆಲ್ಲ ಸೇಫ್ಟಿ ನೋಡ್ಕೊಳ್ರಿ ಫಸ್ಟು, ಹೆಲ್ಮೆಟ್ ಹಾಕ್ರಿ. ಬೆಳಗ್ಗೆ ಆಗಲೇ ಇದ್ದಿದ್ದು ಖುಷಿಯೆಲ್ಲ ತುಸ್ಸಂತ ಹಂಗೆ ಹೇಳ್ದೋಯ್ತು ಫ್ರೆಂಡ್ಸ್. ನನಗೆ ತಲೆನೇ ನೋವು ಬಂದ್ಬಿಡ್ತು ಜಾಸ್ತಿ. ಯಾಕೆ ಇಷ್ಟು ಅನಿಸ್ತೈತೆ ಅಂದರೆ ಫ್ರೆಂಡ್ಸ್, ನನಗೆ ಇಷ್ಟು ಬೇಜಾರಾಗ್ತೈತೆ ಅಂದರೆ, ಇದೇ ಅಲ್ಲ ಯಾವುದೇ ಈ ಥರ ನ್ಯೂಸ್ಗಳು ಸಾವಿನ ನ್ಯೂಸ್ ಕೇಳಿದ್ರು ಚಿಕ್ಕ ಹುಡುಗರು ವಯಸ್ಸಲ್ಲಿರೋರು ಹಿಂಗಾದ್ರು ಅಂದ್ರೂ ಜಾಸ್ತಿ ಬೇಜಾರಾಗ್ಬಿಡ್ತೈತೆ ಫ್ರೆಂಡ್ಸ್. ನಂಗೆ ನೈಟೆಲ್ಲ ನಿದ್ದೆ ಬರಲ್ಲ. ತಕ್ಷಣ ನನ್ನ ತಮ್ಮನ ಕಡೆ ನನಗೆ ನೆನಪು ಹೋಗ್ಬಿಡ್ತೈತೆ, ಆ ಕಡೆನೇ ಗಮನ ಹೋಗ್ಬಿಡ್ತೈತೆ ನನಗೆ. ನನ್ನ ತಮ್ಮನಿಗೂ ಹಿಂಗೆ ಆಯ್ತಲ್ಲ, ಅವ್ನಿಗೆ ಆಕ್ಸಿಡೆಂಟ್ ಆಗಿಲ್ಲ, ಅವ್ನು ನೆನಪಾಗ್ಬಿಡ್ತಾನೆ ಸಡನ್ನಾಗಿ. ದೊಡ್ಡವ್ರು ಇರ್ಬೇಕಾದ್ರೆ ಚಿಕ್ಕವ್ರು ಹೋದರೆ ಅದು ತಡ್ಕೊಳಕ್ಕಾಗಲ್ಲ ಫ್ರೆಂಡ್ಸ್. ಹೊಟ್ಟೆಲಿ ಹುಟ್ಟಿರೋ ಮಕ್ಕಳು ಹೋಗೋ ಥರ ತಮ್ಮನೋ ತಂಗಿನೋ ಏನಾದರೂ ನಮ್ಮ ಮುಂದೆ ಹೆಚ್ಚು ಕಡಿಮೆ ಆಗ್ಬಿಟ್ರೆ. ಎಂಟು ವರ್ಷ ಆಗ್ತಾ ಬಂತು ನನ್ನ ತಮ್ಮ ಹೋಗಿ, ಈಗಲೂ ನೆನ್ ಈ ಥರದ ನ್ಯೂಸ್ಗಳು ಕೇಳಿದ್ರೆ ಕೈಯೆಲ್ಲ ವೈಬ್ರೇಷನ್ ಆಗ್ತೈತೆ. ಓಕೆ ಫ್ರೆಂಡ್ಸ್, ಅಡುಗೆಗೆಲ್ಲ ರೆಡಿ ಮಾಡ್ಕೊತೀನಿ. ಶಿವ ಹೊಟ್ಟೆ ಹಸಿ ಅಂತಾಯ್ತು. ಈಗ ನಾನು ಮಾಡ್ತಿರೋ ಚಟ್ನಿಗೆ ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ ಮತ್ತು ಸ್ವಲ್ಪ ಹುಣ್ಸೆಹಣ್ಣು ತೊಗೊಂಡಿದ್ದೀನಿ ಫ್ರೆಂಡ್ಸ್. ಬಜ್ಜಿಗೆ ಆಲ್ರೆಡಿ ಕಲಸಿಟ್ಟಿದ್ದೀನಿ, ಮೊದಲೇ ಕಲಸಿಟ್ರೆ ಟೇಸ್ಟ್ ಚೆನ್ನಾಗಿ ಬರ್ತೈತೆ ಅಂದ್ಬಿಟ್ಟು. ಹಾಗಲಕಾಯಿ ಸಣ್ಣಾಗಿ ಸ್ಲೈಸಾಗಿ ಕಟ್ ಮಾಡಿಕೊಂಡು ಉಪ್ಪು ಅರಿಶಿನ ಹಾಕಿದ್ದೀನಿ. ಈ ಥರ ಮಧ್ಯೆ ಮಧ್ಯೆ ಮಿಕ್ಸ್ ಮಾಡಿ ಮಾಡಿ ಇಡ್ತಾ ಇರಬೇಕು ಅಡುಗೆ ಆಗೋ ತನಕನೂ. ಈಗ ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಒಂದು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಟೊಮೊಟೊ ಎಲ್ಲ ಒಂದೊಂದೇ ಹಾಕ್ಕೊಂಡ್ರು ಸಾಕು, ಜಾಸ್ತಿ ಚಟ್ನಿ ಆಗ್ತೈತೆ. ಇಬ್ಬರಿಗೆ ಆಗಿರೋದ್ರಿಂದ ನಾಳೆಗೂ ಮಿಕ್ತೈತೆ, ಅಷ್ಟಾಗ್ತೈತೆ. ಜೀರಿಗೆ ಒಂದು ಸ್ಪೂನು, ಮೆಣಸು ಒಂದು ಅರ್ಧ ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಮೊದಲಿಗೆ ಎಣ್ಣೆಗೆ ಜೀರಿಗೆ ಮೆಣಸು ಹಾಕೊಂಡ್ರೆ ಸೀದೋಗೋ ಥರ ಆಗ್ಬಿಡ್ತೈತೆ ಅಂದ್ಬಿಟ್ಟು ಇವಾಗ ಹಾಕೊಳ್ಳೋದು. ಹಸಿಮೆಣ್ಸಿಕಾಯಿ ಹಾಕ್ಕೋಬೋದು ಫ್ರೆಂಡ್ಸ್, ಇದಕ್ಕೆ ಟೇಸ್ಟ್ ಚೆನ್ನಾಗಿರ್ತೈತೆ. ಶಿವಾಗೆ ಗ್ಯಾಸ್ಟ್ರಿಕ್ ಆಗ್ತೈತೆ ಅಂದ್ಬಿಟ್ಟು ಒಣಮೆಣ್ಸಿಕಾಯಿ ಹಾಕೋತಾ ಇದ್ದೀನಿ. ಮೂರು ಒಣಮೆಣ್ಸಿಕಾಯಿ, ಎರಡು ಬ್ಯಾಡಗೆ ಮೆಣಸಿನ್ಕಾಯಿ ಹಾಕೊಂಡೆ. ಆಮೇಲೆ ಟೊಮೊಟೊನ ಹಾಕ್ಕೊಂಡು ಟೊಮೊಟೊ ಹಸಿ ವಾಸನೆ ಎಲ್ಲ ಹೋಗಿ ಚೆನ್ನಾಗಿ ಸಾಫ್ಟ್ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡಿಕೊಂಡು ಕೊತ್ತಂಬರಿ ಪುದೀನ ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಈ ಚಟ್ನಿ ಮಾಡುವಾಗೆಲ್ಲ ಪುದೀನನೇ ಇರಲ್ಲ ಫ್ರೆಂಡ್ಸ್, ಇದಿದ್ರೇ ಟೇಸ್ಟ್ ಜಾಸ್ತಿ. ಕೊತ್ತಂಬರಿ ಇದ್ರೂ ಸಾಕು, ಮಾಡ್ಕೋಬೋದು. ಇದನ್ನು ಜಾರಕ್ಕೆ ತಗೋಬೇಕು ಫ್ರೆಂಡ್ಸ್. ಇಷ್ಟೇ ಸಿಂಪಲಾಗಿ ಒಂದು ಎರಡು ಮೂರು ನಿಮಿಷ ಒಗ್ಗರಣೆ ಮಾಡ್ಕೊಂಡು ಜಾರಕ್ಕೆ ತಗೊಂಡು ಉಪ್ಪು ಹಾಕೊಂಡು ಸ್ವಲ್ಪ ನೀರು ಹಾಕೊಂಡು ರುಬ್ಕೊಬಿಟ್ರೆ ಚಟ್ನಿ ರೆಡಿ.
ಬಜ್ಜಿಗೆ ಎಣ್ಣೆ ಕಾಯಕ್ಕಿಟ್ಟಿದೆ ಆಲ್ರೆಡಿ. ಶಿವಾಗ ಬಜ್ಜಿ ಮಾಡ್ಬೇಕಂದ್ರೆ ತೆಳ್ಳಗಿರ್ಬೇಕು ಫ್ರೆಂಡ್ಸ್. ಬಜ್ಜಿ ಮೆಣಸಿನ್ಕಾಯಿ ಮೇಲೆ ಹಿಟ್ಟು ಮಂದಕ್ಕೆ ದಪ್ಪ ಇರಬಾರ್ದು ಬಜ್ಜಿ. ಬಜ್ಜಿ ಮಾಡೋಕ್ಕೂ ರೂಲ್ಸ್ಗಳಿದ್ದಾವೆ ಫ್ರೆಂಡ್ಸ್ ಶಿವ ಹತ್ರ. ಬಜ್ಜಿ ಮೆಣಸಿನ್ಕಾಯಿ ಎಷ್ಟು ತೆಳ್ಳಗೈತೋ ಅಷ್ಟೇ ತೆಳ್ಳಗೆ ಅದ್ರ ಮೇಲೆ ಹಿಟ್ಟಿರಬೇಕು. ಮತ್ತು ಬಜ್ಜಿ ಮೆಣಸಿನ್ಕಾಯಿ ಬೇಯಿಸ್ಬೇಕಾದ್ರೆ ಒಳಗಡೆ ಮೆಣಸಿನ್ಕಾಯಿ ಚೆನ್ನಾಗಿ ಬೇಯಬೇಕು, ಮೇಲ್ಗಡೆ ಹಿಟ್ಟು ಮಾತ್ರ ಸೀದೋಗ್ಬಾರ್ದು. ಒಂದೊಂದೆಲ್ಲ ಫ್ರೆಂಡ್ಸ್ ರೂಲ್ಸು ಶಿವದು. ಈ ಥರ ಬೇಯಿಸ್ಕೊಂಡು ಸೈಡ್ಗೆ ಎತ್ಕೋಬೇಕು. ಈ ಥರ ಮಾಡಿ ತಿನ್ನೋದ್ರಿಂದ ಐದಾರು ಬಜ್ಜಿ ತನಕ ತಿನ್ಬೋದು, ಮತ್ತೆ ಹೊಟ್ಟೆ ನೋವು ಬರಲ್ಲ ಫ್ರೆಂಡ್ಸ್. ತೆಳ್ಳಗೆ ಮಾಡಿರ್ತೀವಲ್ಲ ಹಿಟ್ಟೆಲ್ಲ, ಹಂಗಾಗಿ. ಬೆಳಗ್ಗೆದ ಅನ್ನ ಜಾಸ್ತಿ ಮಾಡ್ಕೊಬಿಟ್ಟಿದ್ದೆ ಫ್ರೆಂಡ್ಸ್, ಅದು ಉಳಿದಿತ್ತು, ಹಂಗಾಗಿ ಅನ್ನದ ಮುದ್ದೆನೇ ಮಾಡ್ಕೊಬಿಟ್ಟೆ. ಈ ಥರ ಚಟ್ನಿಗೆ ಈ ಥರ ಅನ್ನದ ಮುದ್ದೆ ಮಾಡ್ಕೊಂಡು ಮೊಟ್ಟೆ ಫ್ರೈ ಮಾಡ್ಕೋಬೇಕು ಫ್ರೆಂಡ್ಸ್, ಬೆಸ್ಟು. ಇವತ್ತು ಗುರುವಾರ ಆಗಿರೋದ್ರಿಂದ ನಾನು ಮಾಡಲಿಲ್ಲ.
ನನ್ನ ಫೇವ್ರೇಟು ಚಟ್ನಿ, ಅನ್ನದ ಮುದ್ದೆ, ಬಜ್ಜಿ.
ಬಜ್ಜಿ ಮಜ್ಜಿ ಬಜ್ಜಿ ಬಜ್ಜಿ.
ಅನ್ನ ವೇಸ್ಟ್ ಆಗ್ತಿತ್ತು ಅಂದ್ಬಿಟ್ಟು ಅನ್ನದ ಮುದ್ದೆ ಮಾಡಿದೆ P. Please don't misunderstanding me.
ನನ್ನ ರಕ್ತ ಕುದಿಯುತ್ತಿದೆ, ಆಕ್ರೋಶ ಉಕ್ಕುತ್ತಿದೆ.
ಹೆಂಗೆ ಇಂಗ್ಲೀಷು?
ಇಂಗ್ಲೀಷ್ ಸೂಪರ್ ಅದ.
ಈ ಮುದ್ದೆ ನುಂಗಕ್ಕೆ ಶಿವಾಗ ಒಂದು ಸ್ವಲ್ಪ ಗಟ್ಟಿನೇ ಫ್ರೆಂಡ್ಸ್, ಯಾಕಂದರೆ ಇದು ಅನ್ನದ ಮುದ್ದೆ, ನಮ್ಮ ಕಡೆ ಮುದ್ದೆ ಫ್ರೆಂಡ್ಸ್. ಇವನಿಗೆ ಒಂದು ಮೊಟ್ಟೆ ಐತೆ, ಆಮ್ಲೆಟ್ ಹಾಕಿ ಅನ್ನದಲ್ಲಿ ಕಿವುಚಾಕ್ಬೇಕು. ಅಪ್ಪಿ ಚೋಟೋಗ್ನೆಲ್ಲಪ್ಪಿ,
ಮನುಷ್ಯ ಹುಷಾರಿಲ್ಲ.
ಹುಷಾರಿಲ್ಲ ಅವನಿಗೆ, ಏನಾಗೈತೆ? ಅವ್ನು ನೆನ್ನೆಯಿಂದ ಮನೆ ಹತ್ರನೂ ಬರ್ತಾ ಇಲ್ಲ ಫ್ರೆಂಡ್ಸ್, ಕರೆದ್ರೂ ಅಲ್ಲೇ ಮಲಗಿರ್ತಾನೆ. ನೋಡ್ಕೊಂಡ್ ಬರ್ಲಾ? ಏನಾಗೈತೆ?
ಆಫೀಸ್ ಆಫೀಸ್ ರೂಮ್.
ಹ್ಞೂ, ಆಫೀಸ್ ರೂಮಲ್ಲಿ ಅಲ್ಲಿ ಬೆಡ್ ಮೇಲೆ ಮಲಗವನೆ ಪೇಷಂಟ್ ಥರ. ಏನಾಗೈತೆ ಅವನಿಗೆ? ಚೋಟು, ಚೋಟು ಬಾ ಮನೆಗೆ
ನಾನ್ ಬರಲ್ಲ.
ಬಾರ, ಮೊಟ್ಟೆ ಅನ್ನ ತಿನ್ನುವಂತೆ
ನನ್ಗಿವಾಗ ಏನ್ ತಿನ್ನಕ್ಕೂ ಇಂಟ್ರೆಸ್ಟ್ ಇಲ್ಲ. ನಾನು ಆರಾಮಾಗಿ ಮಲ್ಕೋಬೇಕು, ಡಿಸ್ಟರ್ಬ್ ಮಾಡಬೇಡ.
ಬಾರ, ಹೋಗೋಣ ಬಾ, ಬಾ ಊಟ ಮಾಡುವಂತೆ ಬಾ. ಅಪ್ಪಿ ಬರ್ತಾ ಇಲ್ಲ. ಹಾಸ್ಪಿಟ್ಲಿಗಾದ್ರೂ ಕರ್ಕೊಂಡೋಗಪ್ಪಿ ನಾಳೆ.
ಹ್ಞೂ
ಏನೋ ತಿನ್ಬಿಟ್ಟು ಅವನೇ, ಅದು ಏನೋ ಪ್ರಾಬ್ಲಮ್ ಆಗೈತೆ ಅನ್ಸುತ್ತೆ ಅವನಿಗೆ. ಅವನು ತಿನ್ನೋದ್ರ ಒಂದು ಸ್ವಲ್ಪ ಆತ್ರ ಜಾಸ್ತಿ ಫ್ರೆಂಡ್ಸ್, ನೀವೇ ನೋಡಿರ್ತೀರಲ್ಲ, ಏನೋ ತಿನ್ಬಿಟ್ಟು ಅವನೇ,
ಏನು ತಿಂತ.
ನನ್ಗೆ ಹಂಗೆ ಅನ್ನಿಸ್ತೈತೆ. ಎರಡು ಬಿಸ್ಕೆಟ್ ಕೊಡೋಣ ಫ್ರೆಂಡ್ಸ್, ಫಸ್ಟ್ ತಿಂತಾನೆ ಇಲ್ಲ ನೋಡ. ತಗೊಳ ಚೋಟು,
ನಾನ್ ಬೇಡ, ನಾನ್ ತಿನ್ನಲ್ಲ. ಏನು?
ಇಲ್ಲಿ ಬಂದ ಬಂದ, ಏನೋ ಆಗೈತೆ ಅವನಿಗೆ, ತಗೋ.
ನಾನೀಗ ಬಿಸ್ಕೆಟ್ ತಿನ್ನೋದೆಲ್ಲ ಬಿಟ್ಟಿದ್ದೀನಿ, ಬೇಡ ನಂಗೆ.
ನಿನ್ನೆಯಿಂದ ಮನೆ ಕಡೆ ಬಂದಿಲ್ಲ, ರಾತ್ರಿ ಬಂದ ಅಷ್ಟೇ. ನಾನೆಲ್ಲ ಆಟ ಆಡ್ಕೊಂಡವನ ಅವ್ರ ಅಮ್ಮನ ಜೊತೆ ಅಂದ್ಕೊಂಡಿದ್ದೀನಿ. ನಾಳೆ ಹಾಸ್ಪಿಟ್ಲಿಗೆ ಕಳಿಸ್ಬೇಕು, ಪೆಟ್ ಹಾಸ್ಪಿಟ್ಲ್ ಇಲ್ಲೇ ಹತ್ರನೇ ಐತೆ ಫ್ರೆಂಡ್ಸ್. ಹಾಗಲಕಾಯಿ ಒಳಗಡೆ ಸ್ಟಫಿಂಗ್ ಹಾಕ್ಬಿಟ್ಟು ಒಂದ್ಸಲ ನಾನು ಫ್ರೈ ಮಾಡಿದ್ದೆ, ಚೆನ್ನಾಗಿ ಬಂದಿತ್ತು ಅದು. ಅದೇ ರೆಸಿಪಿನ ನಿನ್ನೆ ವಿಡಿಯೋಗೆ ಒಬ್ರು ಸಿಸ್ಟರ್ ಕಮೆಂಟ್ ಮಾಡಿದ್ರಿ. ಬ್ಯಾಡ್ ಲಕ್ ಏನಂದರೆ ನಾನು ಹಾಗಲಕಾಯಿ ಎಲ್ಲ ಕಟ್ ಮಾಡಿಬಿಟ್ಟು ಎಲ್ಲ ರೆಡಿ ಮಾಡ್ಕೊಬಿಟ್ಟೆ, ಆಮೇಲೆ ಕಾಮೆಂಟ್ ನೋಡಿದೆ, ಸಾರಿ ಫ್ರೆಂಡ್ಸ್. ಅದಕ್ಕೆ ನಾನು ಬರೋವಾರ ತಗೊಬಂದು ಅದನ್ನು ಟ್ರೈ ಮಾಡ್ತೀನಿ, ಸಖತ್ತಾಗಿರ್ತೈತೆ. ಈಗ ಶಿವಾಗಿ ಹೆಂಗಿಷ್ಟ ಸಿಂಪಲಾಗಿ ಅದನ್ನೇ ಫ್ರೈ ಮಾಡ್ತೀನಿ ಫ್ರೆಂಡ್ಸ್, ಸಿಂಪಲ್ ಐಟಮ್ಸ್ ಹಾಕಿ. ಈರುಳ್ಳಿ, ಟೊಮೊಟೊ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿಯಲ್ಲಿ ಅಯ್ಯೋ ಬೆಳ್ಳುಳ್ಳಿ ಬಿಡಿಸ್ಕೊಂಡಿಲ್ಲ ಫ್ರೆಂಡ್ಸ್, ಬೆಳ್ಳುಳ್ಳಿ ಬಿಡಿಸ್ಕೊತೀನಿ. ಕರಿಬೇವು, ಹಾಗಲಕಾಯಿ ಆಲ್ರೆಡಿ ಕಟ್ ಮಾಡಿ ಎಲ್ಲ ಮಿಕ್ಸ್ ಮಾಡಿಟ್ಟಿದ್ನಲ್ಲ ಫ್ರೆಂಡ್ಸ್, ಅರಿಶಿನ ಉಪ್ಪು.
ಒನ್ ಅವರ್ ಬಿಟ್ಟಿದ್ದೀನಿ ಹಂಗೇನೆ. ಇದನ್ನು ಟೈಟಾಗಿ ಹಿಂಡ್ಕೋಬೇಕು. ಧನಿಯಾ ಪುಡಿ, ಖಾರದ ಪುಡಿ, ಮಾಮೂಲಿ ಸಾಸಿವೆ, ಎಣ್ಣೆ, ಉಪ್ಪು, ಇಷ್ಟೇ ಫ್ರೆಂಡ್ಸ್. ಆಗಲೇ ಚಟ್ನಿಗೆ ಒಗ್ಗರಣೆ ಮಾಡ್ಕೊಂಡಿದ್ನಲ್ಲ ಫ್ರೆಂಡ್ಸ್, ಅದೇ ಬಾಣಲಿನೇ ಇಟ್ಕೊಂಡಿದ್ದೀನಿ. ಎಕ್ಸ್ಟ್ರಾ ಬಾಣಲಿ ಯಾಕೆ ಅಂದ್ಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ಜಾಸ್ತಿನೇ ಎಣ್ಣೆ ಹಾಕ್ಕೋಬೇಕು ಹಾಗಲಕಾಯಿ ಫ್ರೈಗೆ. ಸಾಸಿವೆನ ಹಾಕ್ಕೊಂಡು ಅದೆಲ್ಲ ಚಿಟಪಟ ಸಿಡಿದ್ಮೇಲೆ ಸಾಸ್ ಕರಿಬೇವು ಮತ್ತು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಹಸಿಮೆಣಸಿನಕಾಯಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದರಲ್ಲಿ ಹಸಿಮೆಣಸಿನಕಾಯಿ ಇದ್ರೇ ಚೆನ್ನಾಗಿರೋದು ಫ್ರೈ ತಿನ್ನೋಕ್ಕೆ. ಹಂಗಾಗಿ ಇದನ್ನೆಲ್ಲ ಫ್ರೈ ಮಾಡ್ಕೊಂಡು ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಒಂದು ಸ್ವಲ್ಪ ಹೆಚ್ಚಿಗೆ ಹಾಕ್ಕೋಬೇಕು ಫ್ರೆಂಡ್ಸ್. ಈ ಹಾಗಲಕಾಯಿ ಫ್ರೈಯಲ್ಲಿ ಈರುಳ್ಳಿ ತಿನ್ನೋಕ್ಕೂ ಸಖತ್ ಟೇಸ್ಟಿಯಾಗಿರ್ತೈತೆ. ಹಂಗಾಗಿ ಇವಿಷ್ಟನ್ನು ಚೆನ್ನಾಗಿ ಫ್ರೈ ಆಗಿದ ತಕ್ಷಣವೇ ಹಾಗಲಕಾಯಿನ ಆಲ್ರೆಡಿ ಸೈಡಲ್ಲಿ ಹಿಂಡಿ ಇಟ್ಕೊಂಡಿದ್ದೆ ಫ್ರೆಂಡ್ಸ್ ಟೈಟಾಗಿ. ಅದ್ರ ಕಹಿ ನೋಡಿ ಈ ಥರ ರಸ ಬರ್ತೈತೆ, ಬಟ್ಟೆ ಥರ ಆಗ್ಬಿಡ್ತೈತೆ ಫ್ರೆಂಡ್ಸ್. ಇದು ಹಿಂಡ್ಬೇಕಾದ್ರೆ ಕಟ್ಟಾಗೋದಿಲ್ಲ, ಏನೂ ಇಲ್ಲ. ಇವತ್ತೊಂದು ಸ್ವಲ್ಪ ವೆರೈಟಿ ಆಗಿರಲಿ ಅಂದ್ಬಿಟ್ಟು ಉದ್ ಉದ್ದುದ್ದ ಸ್ಲೈಸಾಗಿ ಕಟ್ ಮಾಡ್ಕೊಂಡಿದ್ದೀನಿ ತೆಳ್ಳಗೆ. ಆದಷ್ಟು ತೆಳ್ಳಗೆ ಕಟ್ ಮಾಡ್ಕೊಂಡ್ರೆ ಕಹಿ ಬರಲ್ಲ ನಮಗೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಎಣ್ಣೆಲೇ ಫ್ರೈ ಮಾಡ್ಕೋಬೇಕು, ಬೇಯಿಸ್ಕೋಬೇಕು ಫ್ರೆಂಡ್ಸ್. ಇದನ್ನು ಸ್ವಲ್ಪನೂ ಟೇಸ್ಟ್ ಇರಲ್ಲ. ಆಮೇಲೆ ಟೊಮೊಟೊ ಹಾಕ್ಕೊಳ್ತಾ ಇದ್ದೀನಿ. ಮೊದಲಿಗೆ ಟೊಮೊಟೊ ಹಾಕ್ಕೊಂಡ್ರೆ ಅದು ನೀರು ಬಿಟ್ಕೊಳ್ತೈತೆ, ಹಾಗಲಕಾಯಿ ಬೇಗ ಬೇಯಲ್ಲ ಅಂತ ಅಂದ್ಬಿಟ್ಟು ಈಗ ಟೊಮೊಟೊ ಹಾಕ್ಕೊಂಡು ಇದನ್ನು ಬೇಯಿಸ್ಕೊಳ್ಳೋ ಪ್ರಾಸೆಸ್ಸಲ್ಲಿ ಇಪ್ಪತ್ತು ನಿಮಿಷ ಬೇಕು ಫ್ರೆಂಡ್ಸ್ ಟೈಮು. ಹಾಲು ಕಾಲು ಲೀಟ್ರ್ ತರಿಸ್ಬಿಟ್ಟು ಬೆಚ್ಚಗೆ ಆಗೋವರೆಗೂ ಕಾಯಿಸ್ಬಿಟ್ಟು ಚೋಟಕ್ಕೆ ಕುಡಿಸ್ಬಿಟ್ಟು ಬಂದೆ. ಆಮೇಲೆ ಸಮಾಧಾನ ಆಯಿತು, ಹಾಲು ಕುಡ್ದ ಒಂದು ಸ್ವಲ್ಪ ಪರವಾಗಿಲ್ಲ. ಅವನ್ನ ನಾಳೆ ಹಾಸ್ಪಿಟ್ಲಿಗೆ ಕಳಿಸ್ಬೇಕು. ಖಾರದ ಪುಡಿ, ಧನಿಯಾ ಪುಡಿ, ಹಸಿಮೆಣ್ಸಿನ್ಕಾಯಿ ಹಾಕಿರೋದ್ರಿಂದ ಖಾರದ ಪುಡಿ ನೋಡಿ ಒಂದು ಸ್ವಲ್ಪ ಕಡಿಮೆ ಹಾಕ್ಕೊಂಡು ಇವಿಷ್ಟು ಹಾಕಿ ಮಿಕ್ ಮಿಕ್ಸ್ ಮಾಡ್ಕೋಬೇಕು. ಗರಂ ಮಸಾಲ ಬೇಕಾದ್ರೆ ಹಾಕೋಬೋದು, ನಾನು ಹಾಕ್ಕೊಂಡಿಲ್ಲ. ಜಾಸ್ತಿ ಮಸಾಲ ಮಸಾಲೆ ಇದ್ರೂ ಚೆನ್ನಾಗಿರಲ್ಲ, ಅದು ಹಾಗಲಕಾಯಿ ಫ್ರೈ ಇದ್ದಂಗೆ ಇರಲ್ಲ ಅಂತ ಅಂದ್ಬಿಟ್ಟು ಇದನ್ನು ಬೇಯಿಸ್ಕೋತಾನೆ ಇರಬೇಕು ಊಟ ಮಾಡಿ ಮಾಡಿ, ಯಾಕಂದರೆ ನೀರಿನ ಅಂಶ ಇರಲ್ಲ, ತಳ ಅಂಟುಬಿಡ್ತೈತೆ. ಮಿಕ್ಸ್ ಮಾಡ್ಕೋತಾನೆ ಇರಬೇಕು. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಒಂದು ಮಿಕ್ಸ್ ಕೊಟ್ಬಿಟ್ರೆ ಹಾಗಲಕಾಯಿ ಫ್ರೈ ರೆಡಿ. ಹಂಗೆ ತಿನ್ಬೋದು, ಇಲ್ಲ ಸೈಡ್ಗೆ ಇಟ್ಕೊಂಡು ತಿನ್ಬೋದು ಊಟದ ಜೊತೆಗೆ, ಇಲ್ಲಾಂದರೆ ಚಪಾತಿ ಜೊತೆಗೂ ಸೂಪರಾಗಿರ್ತೈತೆ. ನಾಳೆ ಪ್ಲ್ಯಾನ್ ಇದಕ್ಕೆ ಚಪಾತಿನೇ.
ಓಕೆ ಫ್ರೆಂಡ್ಸ್, ಈಗ wishing time. Jyothi sister, Jayachandranna, congratulation, happy wedding anniversary, life long ಖುಷಿಯಾಗಿರಿ.
Happy anniversary.
Suma sister congratulation.
English.
ಅವರು ಗುಡ್ ನ್ಯೂಸ್ ಕೊಟ್ಟವ್ರೆ ಫ್ರೆಂಡ್ಸ್, ಅದಕ್ಕೆ ಕಂಗ್ರ್ಯಾಚುಲೇಷನ್, ಖುಷಿ ಆಯಿತು. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ. ಎಂಡರ್ಗೂ ಯಾರೆಲ್ಲ ವಿಡಿಯೋ ನೋಡಿದಾರೆ, thank you so much friends, bye bye, good night.
Bye, good night.